ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರಗಳು. ಇವತ್ತು ಬಿಗ್ ಬಾಸ್ನ 14ನೇ ವಾರದ ಎವಿಕ್ಷನ್ ಬಗ್ಗೆ ನಿಮಗೆ ಇವತ್ತು ವಿಷಯವನ್ನು ಹೇಳಲಿಕ್ಕೆ ಬರ್ತಾ ಇದ್ದೀನಿ ವೀಕ್ಷಕರೇ. ಸ್ಪಂದನ ಸೋಮಣ್ಣ ಅವರು ಅಚ್ಚರಿಯ ರೀತಿಯಲ್ಲಿ ಈ ವಾರದಲ್ಲಿ ಎವಿಕ್ಷನ್ನಲ್ಲಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಂಥ ಸ್ಪಂದನ ಸೋಮಣ್ಣ ಅವರು 14ನೇ ವಾರದ ನಾಮಿನೇಷನ್ನಲ್ಲಿ ಎವಿಕ್ಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಎಲ್ಲ ಒಂದು ಕಡೆ ನಿರೀಕ್ಷೆ ಇತ್ತು ಸ್ಪಂದನ ಸೋಮಣ್ಣ ಅವ್ರನ್ನ ಬಿಗ್ ಬಾಸ್ನ ಫಿನಾಲೆ ಅವರಿಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು. ಯಾಕಂದರೆ ಟಾಪ್ 5 ಜನ ಈ ಬಿಗ್ ಬಾಸ್ ಫಿನಾಲೆಗೆ ಹೋಗ್ತಾರೆ, ಅದರಲ್ಲಿ ಸೋಮಣ್ಣ ಅವರು ಕೂಡ ಒಬ್ಬರು ಇರ್ತಾರೆ, ಸ್ಪಂದನ ಸೋಮಣ್ಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಕಲರ್ಸ್ ಕನ್ನಡದ ಕುಡಿಯಾಗಿರುವಂಥ ಸ್ಪಂದನ ಸೋಮಣ್ಣ ಅವರು ಕಲರ್ಸ್ ಕನ್ನಡದವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಂದಿದ್ದಂಥವರು. ಹಾಗಾಗಿ ಆ ಅಮ್ಮ ಫಿನಾಲ್ ಅವರಿಗೆ ಮುಟ್ಬೋದು ಅನ್ನುವಂಥ ಒಂದು ವಾದ ಇತ್ತು ವೀಕ್ಷಕರೇ. ಆದರೆ ಅಚ್ಚರಿಯ ರೀತಿಯಲ್ಲಿ ಕಲರ್ಸ್ ಕನ್ನಡದವರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಸ್ಪಂದನಾ ಸೋಮಣ್ಣ ಅವ್ರನ್ನ ಮನೆಗೆ ಕಳಿಸಿದ್ದಾರೆ. ನಾಮಿನೇಷನ್ ಅಂತ ಬಂದಾಗ ಸ್ಪಂದನಾ ಸೋಮಣ್ಣ ಅವ್ರನ್ನ ಬಿಗ್ ಬಾಸ್ನವರೇ ಕಾಪಾಡ್ತಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಾಟಮ್ನಲ್ಲಿ ಇದ್ದರೂ ಕೂಡ, ಅತಿ ಕಡೆಯ ಸ್ಥಾನದಲ್ಲಿದ್ದರೂ ಕೂಡ ಸ್ಪಂದನಾ ಸೋಮಣ್ಣ ಅವ್ರನ್ನ ಕಾಪಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಕಲರ್ಸ್ ಕನ್ನಡದ ಕುಡಿ ಅನ್ನುವಂಥ, ಕಲರ್ಸ್ ಕನ್ನಡದ ಮೊಮ್ಮಗಳು ಅನ್ನುವಂಥ ರೀತಿಯಲ್ಲಿ ಜನ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದ್ರು ಗಾಸಿಪ್ಪನ್ನು. ಆ ರೀತಿಯಲ್ಲಿ ಇವತ್ತು ಬಿಗ್ ಬಾಸ್ನವರು ಅದೆಲ್ಲ ಸುಳ್ಳು ಅನ್ನುವಂಥ ಮಾತನ್ನು ಈ ವೀಕ್ಷಕರಿಗೆ ತೋರಿಸಿದ್ದಾರೆ, ಕರ್ನಾಟಕದ ಜನತೆಗೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗಾಗಿ ಅವರು ಅಚ್ಚರಿ ಏನೆಲ್ಲ ನಿರೀಕ್ಷಿತ ರೀತಿಯಲ್ಲಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಹೋಗಬೇಕಾಯ್ತು ಸ್ಪಂದನ ಸೋಮಣ್ಣ ಅವ್ರ ಮನೆಗೆ. ಇಷ್ಟು ದಿನದ ಅವರ ಜರ್ನಿಯ ಒಂದು ಅದ್ಭುತ. ಯಾಕಂದರೆ ಕೇವಲ ಟಾಸ್ಕ್ ಬುಕ್ಗಳನ್ನು ಓದ್ತಾ ಇದ್ರು. ಎಲ್ಲೋ ಟಾಸ್ಕ್ ನಡೆದಾಗ ಅಥವಾ ಈ ಆ್ಯಕ್ಟಿವಿಟೀಸ್ ನಡೆದಾಗ ಅಲ್ಲಿರುವಂಥ ಬುಕ್ನ ರೂಲ್ಸ್ಗಳನ್ನು ಓದ್ತಾ ಇದ್ರೆ ಹೊರತು ಎಲ್ಲೂ ಒಂದು ಟಾಸ್ಕ್ಗಳನ್ನು ಆಡಿ ಗೆಲ್ಲುವಂಥ ಪ್ರಯತ್ನನೂ ಮಾಡಲಿಲ್ಲ. ಗೆಲ್ಲುವಂಥ ಆ ಎಮ್ಮನ ಹತ್ರ ಕೆಪಾಸಿಟಿನೂ ಇರಲಿಲ್ಲ. ಯಾಕಂದರೆ ಮಹಿಳೆಯರಂತೂ ಬಂದಾಗ ರಾಶಿಕಾ ಶೆಟ್ಟಿ ಅವರು ಸ್ಟ್ರಾಂಗ್ ಇದ್ದರು ಸ್ಪಂದನ ಸೋಮಣ್ಣಕ್ಕಿಂತ, ಅಶ್ವಿನಿ ಗೌಡ ಅವರು ಸ್ಟ್ರಾಂಗ್ ಇದ್ದರು, ಭವ್ಯ ಇವರು ಸಾರಿ ಕಾವ್ಯ ಅವರು ಸ್ಟ್ರಾಂಗ್ ಇದ್ದರು. ಹಾಗಾಗಿ ಸ್ಪಂದನ ಸೋಮಣ್ಣ ಇವ್ರ ಮುಂದೆ ಎಲ್ಲೋ ಒಂದು ಕಡೆ ಕುಬ್ಜರಾಗಿ ಕಾಣ್ತಾ ಇದ್ರು, ಚಿಕ್ಕವರಾಗಿ ಕಾಣ್ತಾ ಇದ್ರು. ಹಾಗಾಗಿ ಇವರ ಹತ್ರ ದೈಹಿಕ ಸಾಮರ್ಥ್ಯನೂ ಇರಲಿಲ್ಲ, ಮೆಂಟಲ್ ಕೆಪಾಸಿಟಿನೂ ಇರಲಿಲ್ಲ. ವ್ಯಕ್ತಿತ್ವ ಅಂತ ಬಂದರೆ ಓಕೆ, ಆದರೆ ಇಲ್ಲಿರುವಂಥದ್ದು ಎಂಟರ್ಟೈನ್ಮೆಂಟ್ ಕೊಡುವುದಾಗಲಿ, ಟಾಸ್ಕ್ಗಳನ್ನು ಆಡೋದಾಗಲಿ, ಚಾಣಾಕ್ಷತನವಾಗಲಿ, ನಾಮಿನೇಷನ್ ಮಾಡುವಂಥ ರೀಸನ್ಸ್ ಪ್ರಕ್ರಿಯೆ ಆಗಲಿ, ಯಾವುದರಲ್ಲೂ ಈ ಸ್ಪಂದನ ಸೋಮಣ್ಣ ಹಿಂದೆ ಇದ್ದರು ಅನ್ನುವಂಥ ಒಂದು ಕಾರಣಕ್ಕೆ, ಜನಮತ ಕಡಿಮೆ ಇತ್ತು ಅನ್ನುವಂಥ ಕಾರಣಕ್ಕೆ ಕೊನೆಗೂ ಅವ್ರನ್ನ ಎವಿಕ್ಟ್ ಮಾಡಿ ಕಳಿಸಿದ್ದು ಶ್ಲಾಘನೀಯ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈಗ ಬಿಗ್ ಬಾಸ್ ಮನೆಯಲ್ಲಿ ಕೇವಲ 8 ಜನ ಉಳಿದಿದ್ದಾರೆ ವೀಕ್ಷಕರೇ. 9 ಜನ ಇದ್ದರು. ಕಾವ್ಯ ಸ್ಪಂದನ ಎಲಿಮಿನೇಷನ್ ಆದಮೇಲೆ 8 ಜನ ಉಳಿದಿದ್ದಾರೆ. ಅವರೆಲ್ಲರೂ ಕೂಡ ಈ ವಾರದಲ್ಲೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬೀಳ್ಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ರೆಡಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಒಂದು ಬಲೂನ್ ಬಾಲನ್ನು ಕಿಕ್ ಔಟ್ ಮಾಡಿ ಗೇಟಿಂದ ಬಾಗಿಲಿಂದ ಹೊರಗೆ ಒದ್ದು ಕಳಿಸಿ ಸೂಕ್ತ ರೀಸನ್ ಕೊಡುವಂಥ ಟಾಸ್ಕ್ ಇವತ್ತು ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಟ್ ಆಗ್ತಾ ಇದ್ದಾರೆ, ರಾಶಿಕಾ ಶೆಟ್ಟಿ ಅವರು ನಾಮಿನೇಟ್ ಆಗ್ತಾ ಇದ್ದಾರೆ. ಉಳಿದಂಥ ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಅನ್ನುವಂಥದ್ದನ್ನು ನಾವು ಸಂಜೆ ಎಪಿಸೋಡ್ನಲ್ಲಿ ನೋಡಬೇಕಾಗತ್ತೆ. ಯಾಕಂದರೆ ಇದು ಕೊನೆಯ ವಾರ ನಾಮಿನೇಷನ್ ಪ್ರಕ್ರಿಯೆದ್ದು. ಯಾಕಂದರೆ ಇನ್ನು ಎರಡೇ ವಾರ ನಾಮಿನೇಷನ್ ಇದು ಬಿಗ್ ಬಾಸ್ ಫಿನಾಲೆ ಇರುವುದರಿಂದ ಈ ವಾರದ ನಾಮಿನೇಷನ್ನಲ್ಲಿ 3 ಜನ ಕನಿಷ್ಠ ಅಥವಾ 3 ಜನ ಅಂತೂ ಮನೆಗೆ ಹೋಗೇ ಹೋಗ್ತಾರೆ. ಯಾಕಂದರೆ ಫಿನಾಲೆಗೆ ಕೇವಲ 5 ಜನ ಹೋಗೋದು ಅದು ಪದ್ಧತಿ, ಅದು ಇರುವಂಥ ವಾಡಿಕೆ. ಫಿನಾಲಿಗೆ ಯಾವಾಗಲೂ 5 ಜನರನ್ನು ಕಳಿಸ್ತಾರೆ. ಯಾಕಂದರೆ ಕೊನೆ 11ನೇ ಸೀಸನ್ನಲ್ಲೂ ಕೂಡ 5 ಜನ ಫಿನಾಲೆಗೆ ಹೋಗಿದ್ರು. ಆ ಲೆಕ್ಕದಲ್ಲಿ ಈ ಸಾರಿ ಕೂಡ 5 ಜನ ಫಿನಾಲೆಗೆ ಹೋಗ್ತಾರೆ ಅನ್ನುವಂಥ ಮಾತಿದೆ. ಅದರಲ್ಲಿ 3 ಜನ ಈ ಸಾರಿ ಮನೆಗೆ ಕಳಿಸ್ಬೇಕಾಗತ್ತೆ. ಇದರಲ್ಲಿ ಕ್ಯಾಪ್ಟನ್ ಈ ಧನುಷ್ ಗೌಡ ಇದ್ದಾರೆ, ಅವ್ರನ್ನ ಬಿಟ್ಟು ಉಳಿದಂಥ 8 ಜನ ಈ ವಾರದಲ್ಲಿ ನಾಮಿನೇಷನ್ ಆಗೇ ಆಗ್ತಾರೆ ಅನ್ನುವಂಥ ಖಂಡಿತವಾದ ಮಾತನ್ನು ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಇದರಲ್ಲಿ ಜೊಟ್ಟಿರುವಂಥವ್ರನ್ನ ತೆಗೆದು ಕಾಳು ಕಾಳು ತುಂಬಿರುವಂಥ 5 ಜನರನ್ನು ಆಯ್ಕೆ ಮಾಡಿ ಇವತ್ತು ಫಿನಾಲೆಗೆ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಈ ವಾರದಲ್ಲೇ ನಡೆಯುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ಧನುಷ್ ಗೌಡರವರು ಫಿನಾಲೆಗೆ ಮುಡ್ದಂಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬರೋದಿಲ್ಲ. ಕಾರಣ ಅವರು ಈ ವಾರದ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯ ವಾರದ ಕೊನೆಯ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಈ ಸೀಸನ್ದು. ಹಾಗಾಗಿ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬರೆದಿದ್ದ ಪಕ್ಷದಲ್ಲಿ ಅವರು ನೇರವಾಗಿ ಫಿನಾಲೆಗೆ ಮುಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗಿದೆ ವೀಕ್ಷಕರೇ. ಹಾಗಾದರೆ ಆ 3 ಜನ ಯಾರು ಮನೆಗೆ ಹೋಗ್ತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಆ ರೀತಿ ನೋಡ್ತಾ ಹೋದರೆ ನಾವು ಫಿನಾಲೆಗೆ 5 ಜನರನ್ನ ಆಯ್ಕೆ ಮಾಡ್ತಾ ಹೋದರೆ ಧನುಷ್ ಗೌಡ ಒಬ್ಬರು ಹೋಗ್ತಾರೆ. ಯಾಕಂದರೆ ಅವರು ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬರದೆ ನೇರವಾಗಿ 16ನೇ ವಾರಕ್ಕೆ ಎಂಟ್ರಿ ಆಗ್ತಾರೆ. ಅದರ ಜೊತೆಯಲ್ಲಿ ಗಿಲ್ಲಿ ಏನಾದರೂ ಬಂದರೆ ಗಿಲ್ಲಿನ ಜನ, ಕರ್ನಾಟಕದ ಜನ ಸೇವ್ ಮಾಡ್ತಾ ಇದ್ದಾರೆ. ನಂತರದಲ್ಲಿ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ಅಮ್ಮನ್ನು ಸೇವ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾವ್ಯ ಗೌಡ ಅಂತ ಬಂದಾಗ ಅಮ್ಮನ್ನು, ಕಾವ್ಯ ಗೌಡ ಅಲ್ಲ ಸಾರಿ, ಕಾವ್ಯ ಅಂತ ಬಂದಾಗ ಅಮ್ಮನ್ನು ಜನ ಸೇವ್ ಮಾಡ್ತಾ ಇದ್ದಾರೆ. ಬಿಟ್ಟರೆ ನೋಡಿ ಈಗ ಉಳಿದಂಥವ್ರು ರಘು, ಧನುಷ್, ಈ ಥರ ಇನ್ನೊಂದಿಬ್ಬರು 3 ಜನ ಇರ್ತಾರೆ. ಇವರೇ ಯಾರಾದರೂ ಒಂದು 3 ಜನ ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾರು ಹೋಗ್ತಾರೆ ಅಂತ ಒಂದು ವಿಚಾರ ಮಾಡ್ತಾ ಹೋದರೆ ಈ ವಾರದಲ್ಲಿ ಅಶ್ವಿನಿ ಗೌಡ ಯಾರು ಟಾಪ್ 2 ಟಾಪ್ 3 ಅಂತಾರೆ. ಅಶ್ವಿನಿ ಗೌಡ ಟಾಪ್ 2ನೂ ಬರಲ್ಲ, ಟಾಪ್ 3ನೂ ಬರಲ್ಲ, ಟಾಪ್ ಫೈನಲ್ಲೇ ಬರಲ್ಲ. ಅವರು ಈ ವಾರದಲ್ಲಿ ಮನೆಗೆ ಹೋಗೋದು ಖಂಡಿತ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅವ್ರದ್ದು ವೋಟಿಂಗು ಕಡಿಮೆ ಇದೆ, ಜನ ಬೆಂಬಲನೂ ಕೂಡ ಇದೆ. ಬರೀ ಜಗಳಾಡೋದ್ರ ಮೇಲೆ ಯಾರು ಫೈನಲ್ ಕಳ್ಸಾ ಇಲ್ಲ. ಸುಮ್ಮನೆ ಏನೋ ಇರಲಿ ಮಜಾಕ್ ಅಂತೇಳಿ ಬಿಗ್ ಬಾಸ್ನವರು ಕಲರ್ಸ್ ಕನ್ನಡದವರು ಇಟ್ಕೊಂಡಿದ್ದಾರೆ ಹೊರತು ಏನೋ ಅಶ್ವಿನಿ ಗೌಡ ಹತ್ರ ಒಳ್ಳೆ ವ್ಯಕ್ತಿತ್ವ ಇದೆ ಅಂತಲ್ಲ. ಆಯಮ್ಮ ಒದರಾಡೋದು, ಚೀರಾಡೋದು, ಜಗಳ ಮಾಡೋದು ಬಿಟ್ಟರೆ ಏನೇನಿಲ್ಲ ಆಯಮ್ಮನ ಹತ್ರ. ಆಯಮ್ಮನ ಎದುರು ಏನಾದರೂ ರಾಶಿಕಾ ಶೆಟ್ಟಿ ನಿಂತರೆ ಈ ಅಶ್ವಿನಿ ಗೌಡ ಕುಬ್ಜಳಾಗ್ಬಿಡ್ತಾಳೆ. ರಾಶಿಕಾ ಶೆಟ್ಟಿ ಮುಂದೆ ಅಶ್ವಿನಿ ಗೌಡದ ಏನೂ ನಡೆಯಲ್ಲ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ಕಾವ್ಯದ್ದು ಏನೂ ನಡೆಯಲ್ಲ ಈ ರಾಶಿಕಾ ಶೆಟ್ಟಿ ಮುಂದೆ ಅಂತ ಹೇಳ್ತೀನಿ. ಮಹಿಳೆಯರಲ್ಲಿ ರಾಶಿಕಾ ಶೆಟ್ಟಿ ಫಿನಾಲಿಗೆ ಹೋಗ್ತಾರೆ, ರಕ್ಷಿತಾ ಶೆಟ್ಟಿ ಫಿನಾಲಿಗೆ ಹೋಗ್ತಾರೆ, ಉಳಿದಂಥವ್ರು ಎಲ್ಲರೂ ಮನೆಗೆ ಹೋಗ್ಬಿಡ್ತಾರೆ ಈ ವಾರದಲ್ಲಿ ನಾಮಿನೇಷನ್ ಆಗಿ ಬಿಟ್ಟರೆ.
ಪುರುಷರಲ್ಲಿ ಗಿಲ್ಲಿ ಬಿಗ್ ಬಾಸ್ ಫಿನಾಲಿಗೆ ಹೋಗ್ತಾನೆ. ಧನುಷ್ ಅಂತೂ ಆಲ್ರೆಡಿ ಫಿನಾಲಿಗೆ ಹೋದಂಗೆನೆ. ಇನ್ನು ಉಳಿದಿರುವಂಥವ್ರು ಧ್ರುವಂತ್, ರಘು, ಇವರಲ್ಲಿ ಯಾರಾದರೂ ಒಬ್ಬರು ಹೋಗ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೋಡ್ತಾ ಹೋದರೆ ಈ ವಾರದ ಎವಿಕ್ಷನ್ ಬಹಳ ಕುತೂಹಲಕರವಾಗಿರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ.